ನಮಸ್ತೆ ಫ್ರೆಂಡ್ಸ್, ನಮ್ಮ ಆಲಿನ್ ಒನ್ ಅಡ್ಡ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನ್ರ ಮಾಡ್ತಿದ್ದೀರಾ? ಹಾಂ, ಏನು ಮಾಡ್ತಿದ್ದೀರಾ?
ಆಟ ಆಡ್ತೀವಿ
ಹೌದಾ? ಇವತ್ತು ನಿಮ್ಮೆಲ್ರಿಗೂ ಒಂದು ಕ್ವಶನ್ಸ್ ಕೇಳಲಾ? ಹಾಂ, ಹೇಳ್ತೀರಾ ಆನ್ಸರ್?
ಎಲ್ಲ ಏನ್ ಆಟ ಆಡ್ತಾ ಇದ್ದೀರಾ?
ಸರಿ, ಇವಾಗ ಆಟ ಆಡಿ ಸಾಕು ಕ್ವಶನ್ಸ್ ಕೇಳ್ತೀವಿ ಆನ್ಸರ್ ಮಾಡ್ತೀರಾ?
ನಮ್ಗೆ ಯಾಕೋ ವರ್ಷ ನೀವು ಒಗ್ಗಟ್ಟು ಹೇಳ್ತೀರಾ ನೀವೆಷ್ಟು ಬ್ರಿಲಿಯಂಟ್ ಆಗಿದ್ದೀರಾ ಅಂತ ಟೆಸ್ಟ್ ಮಾಡ್ಲಾ Okay.
ಹಾಂ ಎಂಟರ್ಟೈನ್ಮೆಂಟ್ ಅದೊಂಥರ, ಓಕೆನಾ? ಚೆನ್ನಾಗಿರುತ್ತೆ.
ಓಕೆ, ಒಟ್ಟಟ್ಟಾಗೆ ನುಂಗುತ್ತೆ, ಒತ್ತತ್ತಾಗೆ ಬೀಳುತ್ತೆ, ಏನು ಆನ್ಸರ್ ಹೇಳಿ?
ಶಾವ್ಗೆ.
ಈ ನನ್ನ
ವಾವ್ ಹೃದಯ, ಎಷ್ಟು ಚೆನ್ನಾಗಿ ಹೇಳಿದೆ. ಇವಾಗ ನೆಕ್ಸ್ಟ್ ಇನ್ನೊಂದು ಒಗಟ್ಟು ಕೇಳ. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನೀಲಿ ಕೆರೆಯಲ್ಲಿ ಬಿಳಿ ಮೀನು.
ಓಕೆ
ಏನು ಹೇಳಪ್ಪ?
ಏನ್ ಹೇಳು?
ಪಾಯಸ.
ಪಾಯಸನ? ಅದು ಹೆಂಗಾಗುತ್ತ ಪಾಯಸ? ಯೋಚನೆ ಮಾಡು.
ಗೋಲ್ಡ್ ಫಿಶ್
ಅರ್ಥ ಮಾಡ್ಕೊಳ್ರಿ, ನೀಲಿ ಕೆರೆಯಲ್ಲಿ ಬಿಳಿ ಮೀನು.
ಸೂರ್ಯ ಸೂರ್ಯ ಸೂರ್ಯ
ಥಿಂಕ್ ಮಾಡ್ರಿ. ಸೂರ್ಯ ಹೆಂಗ್ರ ಆಗುತ್ತೆ? ಅಟ್ಲೀಸ್ಟ್ ಥಿಂಕ್ ಮಾಡ್ರಿ.
ಬಿಳಿ ಮೀನು.
ನೀಲಿ ಕೆರೆ.
ಸೂರ್ಯ ಇದು ಮೋಡಗಳು ನೀಲಿ.
ಅಲ್ಲೇ ಹತ್ರದಲ್ಲಿದ್ದೀರಾ ಹೇಳ್ರಿ.
ಇನ್ನೊಂದ್ ಸ್ವಲ್ಪ ಹತ್ರದಲ್ಲಿದ್ದೀರಾ, ಬನ್ನಿ ಬನ್ನಿ.
ಆಕಾಶ ಆಕಾಶ
ಟ್ರೈ ಮಾಡಿ. ಆ, ಅಲ್ಲ, ಹೌದಾ? ಗೊತ್ತಿಲ್ಲ ನಂಗೆ.
ಇನ್ನೂ ಇದೆ ಹೇಳಿ.
ಆಕಾಶ
ಆ, ಏನ್ ಗೊತ್ತಾ ಕ್ವಶನ್?
ಆಕಾಶ ಆಕಾಶ
ಆ ನೀಲಿ ನೀಲಿ ಕೆರೆಯಲ್ಲಿ ಬಿಳಿ ಚಂದ್ರ.
ಆಕಾಶ ಸೂರ್ಯ, ಆಕಾಶ ಚಂದ್ರ.
ಹತ್ರದಲ್ಲೇ ಇದ್ದೀರಾ. ಆಕಾಶ ಆಕಾಶ ಕರೆಕ್ಟ್.
ಟ್ರೈ ಮಾಡ್ರಿ, ಟ್ರೈ ಮಾಡ್ರಿ.
ಕ್ವಶನ್ ಅರ್ಥ ಮಾಡ್ಕೋರಿ. ನೀ
ಆಕಾಶ ಮೀನು.
ನೀಲಿ ಕೆರೆಯಲ್ಲಿ ಬಿಳಿ ಚಂದ್ರ.
ಟ್ರೈ ಮಾಡು ಋತ್ವಿಕ್.
ಆಕಾಶ ಮೋಡ, ಚಂದ್ರ.
ಹಾ, ಆಕಾಶ್ ಮೋಡನೂ ಆಗುತ್ತೆ.
ಆ ಆ- ಆಕಾಶ ಚಂದ್ರ.
ಆಕಾಶ ಚಂದ್ರ.
ಹಾ. ಓಕೆ
ಓಕೆ ಓಕೆ.
ಆಕಾಶ ಆಕಾಶ ಚಂದ್ರ.
ಏನ್ ಹೇಳ್ರಿ ಆನ್ಸರ್? ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಓಕೆ, ಗುಡ್. ನೆಕ್ಸ್ಟ್ ಕ್ವಶನ್ ಅಪ್ಪ, ಇವಾಗ ಟ್ರೈ ಮಾಡಿ.
ನೆಕ್ಸ್ಟ್ ಕ್ವಶನ್ ಕೇಳ್ತೀವಿ. ನೆಕ್ಸ್ಟ್ ಕ್ವಶನ್ ಏನಂದ್ರೆ, ನೆಕ್ಸ್ಟ್ ಕ್ವಶನ್, ಗುಂಡಜ್ಜಿಗೆ ಮೈಯೆಲ್ಲ ತೂತು. ಗುಂಡಜ್ಜಿಗೆ ಮೈಯೆಲ್ಲ ತೂತು.
ಏನ್ ಹೇಳ್ರಪ್ಪ?
ಏನ್ ಹೇಳ್ರಪ್ಪ? ಗುಂಡಜ್ಜಿಗೆ ಮೈಯೆಲ್ಲ ತೂತು. ನಾವ್ ಅದ್ ನೋ, ಅದನ್ನ ನಾವು ಅಡ್ಗೆ ಮನೆಯಲ್ಲಿ ಯೂಸ್ ಮಾಡ್ತೀವಿ.
ಟೊಮೆಟೊ ಪೊಟ್ಯಾಟೊ ಪೊಟ್ಯಾಟೊ ಪೊಟ್ಯಾಟೊ.
ಅಡ್ಗೆ ಅದು ವಸ್ತು.
ಏ ಋತ್ವಿಕ್ try ಮಾಡ.
ಐಟಮ್ ಅಲ್ಲ.
ಅದು ಅದು ದೋಸೆ
ಗುಂಡಜ್ಜಿಗೆ ಮೈಯೆಲ್ಲ ತೂತು, ಅದನ್ನ ಅಡ್ಗೆ ಮನೇಲಿ ಯೂಸ್ ಮಾಡ್ತೀವಿ ವ- ಗುಂಡಜ್ಜಿಗೆ ಮೈಯೆಲ್ಲ ತೂತು.
ದೋಸೆ ಚಪಾತಿ
ಹೆಂಗ್ರ ಆಗುತ್ತೆ ಚಪಾತಿ ಥಿಂಕ್ ಮಾಡ್ರ, ತಲೆ ಓಡಿಸ್ರ ಒಂಚೂರು.
ಚಪಾತಿ ಅದನ್ನ ಅಡ್ಗೆ ಮನೇಲಿ ಯೂಸ್ ಮಾಡ್ತೀವಿ, ವಸ್ತು ಅದು, ಪ್ಲಾಸ್ಟಿಕ್ ಐಟಮ್ ಅದು.
ಡಬ್ಬ.
ಗೊತ್ತಿಲ್ಲ ಬಿಡ್ರಿ ಅವರಿಗೆ ಅದು ಆನ್ಸರ್ ಬಂದು ಜರಡಿ.
ಡಬ್ಬಲ್ಲ ಗುಂಡಜ್ಜಿಗೆ ಮೈಯೆಲ್ಲ ತೂತು.
ಹಿಟ್ಟೆಲ್ಲ ಜರಡಿ ಮಾಡ್ತೀವಲ್ಲ ಜರಡಿ ಅಂದ್ರೇನೆ ಗೊತ್ತಿಲ್ಲ ಇವರಿಗೆ.
ಜರಡಿ
ಅಯ್ಯೋ ದೇವ್ರೆ. ಹಿಟ್ಟು ಹಿಡಿತೀವಲ್ರ ಜಲ್ದಿ
ಪಾಸ್ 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 ಮಾಡೋದು
ಓಕೆ, ಅದು ಗೊತ್ತು, ಜರಡಿ ಅಂದ್ರೇನೆ ಗೊತ್ತಿಲ್ಲ ಬಿಡ್ರಿ ಅವರಿಗೆ.
ಓಕೆ ಸರಿ, ಓಕೆ ಓಕೆ.
ಪಾಸ್
ಸ್ವಲ್ಪ ಈಸಿ ಇರೋದು ಕೇಳ್ರಿ, ಅವ್ರಿಗೆ ಗೊತ್ತಾಗ್ತಿಲ್ಲ.
ಓಕೆ, ಫ್ರೂಟ್ಸ್ ಕೇಳಲ್ಲ ಇವಾಗ.
ಹಾ
ಯಾವ ಹಣ್ಣಿನ ಬೀಜವು ಹಣ್ಣಿನಿಂದ ಹೊರಗಿದೆ?
ಹಾ ಸಪೋಟೊ
ಹಣ್ಣಿನ ಹಣ್ಣಿನ ಬೀಜ ಹಣ್ಣಿನಿಂದ ಹೊರಗಡೆ ಇದೆಯಂತೆ. ಯಾವುದು ನನಗೂ ಗೊತ್ತಿಲ್ಲ ಹೇಳಿ.
ಅವಕ್ಯಾಡೋ ಅವಕ್ಯಾಡೋ
<laughs> ಆ ಬ್ಯಾಕಡ ಅಲ್ಲ ಅಲ್ಲ?
ನೋ ಯಾವ
ಸಪೋಟೊ
ಹೌದಾ?
ಹಣ್ಣಿನ ಬೀಜವು ಹಣ್ಣಿನಿಂದ ಹೊರಗಿದೆ?
ಟ್ರೈ ಮಾಡ್ರು.
ಸಪೋಟೊ apple watermelon
ಏ, ಆಪಲ್ ಹೆಂಗ್ರೋ ಆಗುತ್ತೆ, ಆರೆಂಜ್ ಹೆಂಗ್ರೋ ಆಗುತ್ತೆ.
water pineapple pineapple pineapple
Pineapple.
No
watermelon
ನೋಡಿ, ಕ್ವಶನ್ನ ಅರ್ಥ ಮಾಡ್ಕೊಳ್ಳಿ. ಯಾವ ಹಣ್ಣಿನ ಬೀಜವು ಹಣ್ಣಿನಿಂದ ಹೊರಗಿದೆ?
ಟ್ರೈ ಮಾಡ್ರೋ ಗೋಡಂಬಿನ?
ಗೋಡಂಬಿ
ಹೌದಾ?
Yeah yeah right correct correct
ಓ ಋತ್ವಿಕ್ ಬುದ್ಧಿವಂತ.
ಗೋಡಂಬಿ ಹಣ್ಣು
ನೆಕ್ಸ್ಟ್ ಶ್ರುತಿ ನಿನ್ಗೆ ಕ್ವಶನ್ನು. ಕೆಂಪು ಕೋಣೆಯ ಒಳಗಡೆ ಬಿಳಿಯ
ಓಕೆ ನೆಕ್ಸ್ಟ್ ಕ್ವಶನ್ ಶ್ರುತಿ, ನೀನೇನು ಆನ್ಸರ್ ಹೇಳಿಲ್ಲ. ನಿನಗೆ ಇವಾಗ ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ಬೇಕಾಯ್ತಾ?
ಆ?
ಹ್ಞೂ.
ಶ್ರುತಿ, ನೆಕ್ಸ್ಟ್ ಕ್ವಶನ್ ನಿನ್ಗೆ. ಕೆಂಪು ಕೋಣೆಯ ಒಳಗೆ ಬಿಳಿಯ ಸಿಪಾಯಿಗಳು. ಕ್ವಶನ್ ಅರ್ಥ ಮಾಡ್ಕೋ. ಕೆಂಪು ಕೋಣೆಯ ಒಳಗೆ ಬಿಳಿಯ ಸಿಪಾಯಿಗಳು.
ವಾಟರ್
ಇದು ವೆಜಿಟೇಬಲ್ ಅಲ್ಲಿ ಬರುತ್ತೆ.
ಇದು ವೆಜಿಟೇಬಲ್.
ವಾಟರ್ ಮೆಲನಲ್ಲಿ.
ಅದು ಫ್ರೂಟ್ಸ್ ಆಯಿತು, ವೆಜಿಟೇಬಲ್ ತರಕಾರಿಗಳಲ್ಲಿ ಬರುತ್ತೆ ಶ್ರುತಿ.
ಟೊಮೊಟೊ.
ಯಾ ರೈಟ್ ಕರೆಕ್ಟ್.
ಟೊಮೊಟೊ ಕರೆಕ್ಟಾ?
ಅವಳು ಹಂಗೆ ಗೆಸ್. ಏನು ಶ್ರುತಿ ಆನ್ಸರು?
ಟೊಮೊಟೊ.
ನಿನಗೆ ಗೊತ್ತಿತ್ತ ಆನ್ಸರು? ಹಂಗೆ ಗೆಸ್ ಮೇಲೆ ಹೇಳ್ದ?
ಎಸ್.
okay ವೆರಿ ಗುಡ್, ಚೆನ್ನಾಗಿತ್ತು.
ಓ ನೈಸ್ ಚೆನ್ನಾಗಿದೆ. ಓಕೆ
ನೆಕ್ಸ್ಟು ರೆಡಿ ಆಗ್ರಿ.
ಹ್ಞೂ, ಬೆಳಗ್ಗೆ ತುಂಬಿದ ಕೊಳ, ಮಧ್ಯಾಹ್ನ ಅರ್ಧ ಕೊಳ, ಸಂಜೆ ಬರೀ ಕೊಳ. ಅಷ್ಟು ಕ್ವಶನ್ ಕೇಳ್ತೀನಿ, ಇದು ತುಂಬ ಈಸಿಯಾಗಿರೋಂಥ ಕ್ವಶನ್ನು. ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಆಕಾಶ.
ಏ, ಆಕಾಶ ಹೆಂಗಾಗುತ್ತೆ
ಆಶಾ ಅದೇನು?
ವಾಟರ್ ಮೆಲನ್
ಸುತ್ತ ಸುಣ್ಣದ ಗೋಡೆ. ಸುಣ್ಣದ ಗೋಡೆ ಯಾವ ಥರ ಇರುತ್ತೆ? ವೈಟ್ ಇರುತ್ತಾನೆ.
ಹ್ಮ್
ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಯೋಚನೆ ಮಾಡ್ರಿ ಶ್ರುತಿ.
ವೈಟ್ ಕಲರ್ ಇರುತ್ತೆ ಅದು. ಇಷ್ಟು ಮಾತ್ರ ಕ್ಲೂ ಕೊಡು
ಆ ಎಲ್ಲೂ ಡೋರ್ ಇರಲ್ಲ, ಫುಲ್ ರೌಂಡಕ್ಕೆ ಇರುತ್ತೆ.
ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ.
ಕಬ್ಣ ಕಬ್ಣ
ಋತ್ವಿಕ್.
ಏ.
ವೈಟ್ ಕಬ್ಣ.
ಹ್ಮ್.
ಕರೆಕ್ಟಾಗಿ ಯೋಚನೆ ಮಾಡ್ರಿ. ರೌಂಡ್ ಇರುತ್ತೆ ಅದು, ರೌಂಡ್ ಶೇಪಲ್ಲಿ ಇರುತ್ತೆ.
ಕೋಲು
ಡೈಲಿ ಅಂದರೆ ಅವಾಗವಾಗ ತಿಂತಿರ್ತೀರ ಅದನ್ನ.
ಕೋಲ್ ಕೋಲ್ ಅದು ಕೋಲ್ ಅಲ್ಲ ಕೋಲ ಬೋಟಿ ಬೋಟಿ
ತಿಂತಿರ್ತೀರ ಅದನ್ನ.
ಬೋಟಿ ವೈಟ್ ಇರುತ್ತೆ ಅದು. ಎಂತ ಮೆಂಟಲ್ಲ ನೀನು
ಮತ್ತೆ ಏನಂದ್ರೆ ನಿಮ್ಮ ರಾಕಿ ಡೈಲಿ ತಿಂತಾನೆ.
ಸುತ್ತ ಸುಣ್ಣದ ಗೋಡೆ.
ಮೊಟ್ಟೆ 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 ಮೊಟ್ಟೆ.
ಆ ಮೊಟ್ಟೆ ಮೊಟ್ಟೆ ಮೊಟ್ಟೆ.
ಯಾ that is right Hriday.